Hi friends, welcome back to my channel Bhuvan World. ಇವತ್ತು ನಮ್ಮ ಮನೇಲಿ ಹಬ್ಬ ಎಲ್ಲ ಆಯಿತು, ನಮ್ಮ ಅಜ್ಜಿ ಮನೆಗೆ ಹಬ್ಬ ಆಯಿತು. ಅಜ್ಜಿ ಮನೆಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ವಿ. ಸೇಮ್ ನಾವಿವಾಗ ಮಾಡಿದ್ವಲ್ವ ದೇವರಂದಿರ್ಬೋದು ಹರಿಸೇವೆ, ಫಸ್ಟು ವೀಡಿಯೋ ಹಾಕಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಪ್ಲೀಸ್ ಎಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ನಮ್ಮ ಮನೇಲಿ ಮಾಡಿದ್ದ ಹಬ್ಬನೇ ಅವರು ಕೂಡ ಮಾಡ್ತಿದ್ರು. ಅವ್ರದ್ದು ಮನೆ ದೇವರು ದೇವರಂದಿರ್ಗದ್ದು ನರಸಿಂಹಸ್ವಾಮಿ ಆಗಿರೋದ್ರಿಂದ ಅವರು ಮಾಡ್ತಿದ್ರು. ಎಲ್ಲರೂ ಹೋಗ್ತಾಯಿದ್ವಿ, ನಾನು, ಅಕ್ಕ, ಪಾಪು ಮತ್ತು ನನ್ನ ತಂಗಿ, ಅಮ್ಮ ಎಲ್ಲರೂ ಕೂಡ ಹೋಗ್ತಾಯಿದ್ವಿ. ಹೋಗ್ತಾಯಿದ್ವಿ, ಬಸ್ ಕೂಡ ಸಿಕ್ತು. ಬಸ್ಸಿಂದ ಸ್ವಲ್ಪ ದೂರನೇ ಹೋದ್ವಿ. 20 to 25 minutes journey. ನಮ್ಮಮ್ಮ ನಮ್ಮಮ್ಮ ಬಂದು ಕುಂಡಿಸ್ಕೊಂಡು ಹೋದರು. <laughs> ಆ ಬಿಸಿಲಲ್ಲಿ ನಾವು ಮೂರು ಜನ ನಡ್ಕೊಂಡು ಹೋಗ್ತಾ ಇದ್ವಿ. ಆ್ಯಂಡ್ ನೆಕ್ಸ್ಟ್ ನಮ್ಮ ತಾತ ಬಂದು ಕೂಡ ನಮ್ಮ ಮೂರು ಜನನ ಗಾಡೀಲಿ ಕರ್ಕೊಂಡು ಹೋದರು. ಸೊ ಫೈನಲಿ ಮನೆಗೆ ಬಂದು ರೀಚ್ ಆದ್ವಿ. ಆ ಬಿಸಿಲಲ್ಲಿ ಮನೆಗೆ ಬರೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಅಷ್ಟು ಬಿಸಿಲಿರುತ್ತೆ 12 ಗಂಟೆಗಂತೂ. ಹೋಗಿ ಕಾಯೆಲ್ಲ ಕಿತ್ಕೊಂಡು ಬಂದು ಇಲ್ಲಿ ನೋಡಿ ನಮ್ಮಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ರು, ಶಾವಿಗೆ ಪಾಯಸ ಎಲ್ಲ. ಅಷ್ಟೊತ್ತಿಗೆ ನಾನು ಮತ್ತು ನಮ್ಮ ಚಿಕ್ಕಪ್ಪ ಇಬ್ಬರು ಕೂಡ ಹೋಗ್ಬಿಟ್ಟು ಬಾಳೆ ಎಲೆ ಕಿತ್ಕೊಂಡು ಬರೋಣ ಅಂತ ಹೋಗ್ತಿದ್ವಿ. ಬಾಳೆ ಎಲೆ ಯಾಕೆ ಅಂತ ಹೇಳಿದ್ರೆ ಊಟ ಮಾಡೋಕ್ಕೆ, ಸಿಹಿ ಊಟ ಆಗಿರೋದ್ರಿಂದ ಬಾಳೆ ಎಲೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು 10ರಿಂದ 15 ಬಾಳೆ ಎಲೆ ಕಿತ್ಕೊಂಡು ಬರೋಕ್ಕೆ ಅಂತ ಹೋಗಿದ್ವಿ. ನೋಡ್ತಾ ಇರ್ಬೋದು, ಎಲ್ಲ ಕುಯ್ದು ಕುಯ್ದು ಕೊಡ್ತಾಯಿದ್ರು ನಮ್ಮ ಚಿಕ್ಕಪ್ಪ. ನಾನೆಲ್ಲ ಇಟ್ಕೊಂಡಿದ್ದೆ ತಗೊಂಡು. ಆ್ಯಂಡ್ ಸೊ ಫೈನಲಿ ಸಂಜೆ ಎಲ್ಲ ಆಯಿತು. ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ನಮ್ಮ ಪಾಪು ನೋಡಿ <laughs> ರೀಲ್ಸ್ ಮಾಡ್ತಾಯಿತ್ತು. ಅದರದ್ದೊಂದು ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ನನ್ನ ಚಾನಲ್ನ ಯಾರಾದರೂ ಮೊದಲನೇ ಬಾರಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಹಾಕೋ ಪ್ರತಿ ವಿಡಿಯೋ ಕೂಡ ನಿಮಗೆ ಬರುತ್ತೆ, ಓಕೆನಾ? ಓಕೆ, ಫೈನಲಿ ಬಂದರು, ದಾಸಪ್ಪ ಅವ್ರು ಬಂದರು. ನಮ್ಮ ಅಕ್ಕ ಎಲ್ಲ ಊಟ ಮತ್ತು ಒಣ್ಪಡಿ ಅಂತ ಹೇಳ್ತಾರೆ ಆ ಕಡೆ ಹಳ್ಳಿ ಕಡೆ, ಅಕ್ಕಿ ಹಸಿಟ್ಟು ಎಲ್ಲ ಕೂಡ ಹಾಕ್ತಾಯಿದ್ರು. ಎಲ್ಲರೂ ಕೂಡ ಕುಂಕುಮ ಎಲ್ಲ ಇಕ್ಸ್ಕೊಳ್ತಿದ್ರು. ಸೇಮ್ ನಮ್ಮ ಮನೇಲಿ ಹೆಂಗೆ ಮಾಡಿದ್ವಿ ಅದೇ ಥರನೇ ನಮ್ಮ ಅಜ್ಜಿ ಮನೇಲೂ ಕೂಡ ಮಾಡಿದರು ಹಬ್ಬನ.
ನಮ್ಮ ಜಮೀನಾಗಿರೋ ಬೇಲಿನೇ ಕೀಳಲ್ಲ. ಬೇಲಿ ಕೀಳೋದಿರ್ಲಿ, ಎಡೆಮಟ್ಟೆನೇ ಎತ್ತಲ್ವಲ್ಲ ಅಂತ ಕಾಲ ಬಂದೈತೆ.
ನಮ್ಮ ಅಮ್ಮನ ಕೈಲಾಗ ಅಂತಿರ್ತೀನಿ, ಅಕ್ಕ ಹೋಗಿದ್ಲು
ಮತ್ತು ನಮ್ಮ ತಾತ ಎಲ್ಲ ದೇವ್ರಿಗೆ ಎಲ್ಲ ಪೂಜೆ ಮಾಡ್ತಾಯಿದ್ರು. ದೇವ್ರ ಮನೆ ನೋಡ್ತಾ ಇರ್ಬೋದು ಅವ್ರದ್ದು. ದೇವ್ರ ಮನೆ ತುಂಬ ಚೆನ್ನಾಗಿತ್ತು ಪುಟ್ಟದಾಗೆ. ಅದ್ರದ್ದೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಇತ್ತ ಕಡೆ ನಮ್ಮಮ್ಮ ಎಲ್ಲ ಹೆಸ್ರು ಬೇಳೆಗೆ ರೆಡಿ ಮಾಡ್ತಾಯಿದ್ರು. ಅವರು ಕೂಡ 8 ಗಂಟೆ ಆಗಿತ್ತು ಅಷ್ಟೊತ್ತಿಗೆ. ದಾಸಪ್ಪ ಅವ್ರು ಬಂದು ಹೋಗೋವರೆಗೂ ನಮ್ಮ ತಾತ ಎಡೆದು ಊಟ ಇರುತ್ತಲ್ಲ ಅದನ್ನು ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಚಿಕ್ಕಪ್ಪ ಅಕ್ಕ ಇಬ್ಬರು ಸೇರಿಕೊಂಡು ಬೋಂಡ ಮಾಡ್ತಾಯಿದ್ರು. ಸೊ ನಾವೆಲ್ಲ ಕೂತ್ಕೊಂಡು ಒಂದೇ ಸಲ ಊಟ ಮಾಡ್ತಾಯಿದ್ವಿ. ಆಮೇಲೆ ಊಟ ಆದಮೇಲೆ ಸ್ವಲ್ಪ ಹೊತ್ತು ಎಲ್ಲರೂ ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಕೂತಿದ್ವಿ. ಆ್ಯಂಡ್ ತಿರ್ಗಾ ಇದು ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು ಹೋಗಿ ಮಾವಿನಕಾಯಿ ತೊಗೊಂಡು ಬಂದು ತಿಂದು ಹೊರಟ್ವಿ ಅಲ್ಲಿಂದ. ಇದೊಂದು ಶಾರ್ಟ್ ವ್ಲಾಗ್ ಆಗಿತ್ತು. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Keep supporting. Bye.